ಮೂಳಗಿರಿಯಪ್ಪನವರು ನಮ್ಮ ತುಮಕೂರು ಜಿಲ್ಲೆಯಲ್ಲಿ MLA ಆಗಿ ನಮಗೇನು ಗೊತ್ತಿರಲಿಲ್ಲ. MP ಆಗಿ ಭಾಳ ರಾಜಕೀಯದಲ್ಲಿ ಒಂದು ದೊಡ್ಡ ಹೆಸರಿತ್ತು ಅವರು. ಆವತ್ತಿನ ಕಾಂಗ್ರೆಸ್ ಪಾರ್ಟಿಯಲ್ಲಿ ಇವತ್ತಿನ ಥರ ಸನ್ನಿವೇಶ ಇಲ್ಲ. ಮೊದಲು ಇವತ್ತು MLAಗಳಿಗೆ ಸ್ವಲ್ಪ ಜಾಸ್ತಿ ಗೌರವ. ಹಿಂದೆ ನೀವು ನೋಡಿ, ಕಳೆದ 30 ವರ್ಷದಿಂದ MPಗಳಿಗೆ ಭಾಳ ಗೌರವ ಇತ್ತು. MPಗಳೇ MLAಗಳನ್ನ ತೀರ್ಮಾನ ಮಾಡ್ತಾಯಿದ್ರು. ಅವ್ರ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ, ಅವ್ರು ಬರೋವಂಥ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಪರಮೇಶ್ವರ್ ಅವ್ರು ಗೊತ್ತು, MP ಹೇಳಿದವ್ರಿಗೆ ಟಿಕೆಟ್. ಹೌದು, ಕಾಂಗ್ರೆಸ್ ಪಾರ್ಟಿ ಡೆಲ್ಲಿಯಲ್ಲಿ MPಗಳು ಡೆಲ್ಲಿಗೆ ಇಲ್ಲಿಂದ ಫ್ಲೈಟ್ ಹಕ್ಕಿ ಅಲ್ಲಿಂದ ವಾಪಸ್ ಬರ್ತಾರೆ ಅಂದರೆ MLAಗಳೆಲ್ಲ ಅವ್ರ ಹಿಂದೆ ಹೋಗಿ ನಿಂತ್ಕೊಂಡವ್ರು. ಶಿವಕುಮಾರ್ ಅವ್ರಿಗೂ ಗೊತ್ತು, ಅವರ MPನೂ ಇದ್ದರು, ನಮ್ಮ MPನೂ ಆಗಿದ್ರು ಅವರು. ಅವಾಗ MPಗಳಿಗೆ ಒಂದು ಗೌರವ ಇತ್ತು. ಆ ಸಂದರ್ಭದಲ್ಲಿ ಮೂಡಗಿರಿಯಪ್ಪನವ್ರ ಹೆಸರು ಕಾಂಗ್ರೆಸ್ ಪಾರ್ಟಿಯಲ್ಲಿ ಭಾಳ ಪ್ರಮುಖವಾಗಿ, ವಿಶೇಷವಾಗಿ ತುಮಕೂರು ಜಿಲ್ಲೆಗೆ ಸಂಬಂಧಪಟ್ಟಂತೆ ನಾನು ಕೂಡ ಆ ಸಂದರ್ಭದಲ್ಲಿ ಪತ್ರಿಕೆಗಳಲ್ಲೆಲ್ಲ ನೋಡಿದ್ದೀನಿ. ಅವರು ಇವತ್ತು ನಮ್ಮ ಮಧ್ಯೆ ಇಲ್ಲ, ನಾನು ಸಂತಾಪ ಸೂಚನೆ ಮಾಡ್ತಾ ಇದ್ದೀನಿ. ಕೇಶವಮೂರ್ತಿಯವರು ನಮ್ಮ ಪಕ್ಕದ ತಾಲೂಕಿನವರು, ಬೆಂಗಳೂರು ಆನೇಕಲ್ಲವರು. ಹಲವಾರು ಬಾರಿ ಭೇಟಿ ಮಾಡಿದ್ದೀನಿ, ಮಾತಾಡಿದ್ದೀನಿ. ಭಾಳ ಕಡಿಮೆ ಅವಧಿಯಲ್ಲಿ ಅವರು ಶಾಸಕರಾಗಿ ಕೆಲಸ ಮಾಡಿದ್ದಾರೆ. ಇವತ್ತು ನಮ್ಮ ಮಧ್ಯೆ ಇಲ್ಲ, ಅವ್ರಿಗೂ ನಾನು ಸಂತಾಪವನ್ನು ಹೇಳ್ತಾ ಇದ್ದೀನಿ. ಇನ್ನು ವಸಂತ್ ಬಂಗೇರ ಅವರು BJP 2 ಸ್ಥಾನ ಇದ್ದಾಗ ಕೂಡ ಅವರು ನಮ್ಮ ಯಡಿಯೂರಪ್ಪನವ್ರ ಜೊತೆ ಸದಸ್ಯರಾಗಿದ್ದರು. ಆಮೇಲೆ ನಮ್ಮ ಪಾರ್ಟಿ ಬಿಟ್ಟೋದ್ರು. ಮೂಳಗಿರಿಯಪ್ಪನವರು ನಮ್ಮ ತುಮಕೂರು ಜಿಲ್ಲೆಯಲ್ಲಿ MLA ಆಗಿ ನಮಗೇನು ಗೊತ್ತಿರಲಿಲ್ಲ. MP ಆಗಿ ಭಾಳ ರಾಜಕೀಯದಲ್ಲಿ ಒಂದು ದೊಡ್ಡ ಹೆಸರಿತ್ತು ಅವರು. ಆವತ್ತಿನ ಕಾಂಗ್ರೆಸ್ ಪಾರ್ಟಿಯಲ್ಲಿ ಇವತ್ತಿನ ಥರ ಸನ್ನಿವೇಶ ಇಲ್ಲ. ಮೊದಲು ಇವತ್ತು MLAಗಳಿಗೆ ಸ್ವಲ್ಪ ಜಾಸ್ತಿ ಗೌರವ. ಹಿಂದೆ ನೀವು ನೋಡಿ, ಕಳೆದ 30 ವರ್ಷದಿಂದ MPಗಳಿಗೆ ಭಾಳ ಗೌರವ ಇತ್ತು. MPಗಳೇ MLAಗಳನ್ನ ತೀರ್ಮಾನ ಮಾಡ್ತಾಯಿದ್ರು. ಅವ್ರ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ, ಅವ್ರು ಬರೋವಂಥ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಪರಮೇಶ್ವರ್ ಅವ್ರು ಗೊತ್ತು, MP ಹೇಳಿದವ್ರಿಗೆ ಟಿಕೆಟ್. ಹೌದು, ಕಾಂಗ್ರೆಸ್ ಪಾರ್ಟಿ ಡೆಲ್ಲಿಯಲ್ಲಿ MPಗಳು ಡೆಲ್ಲಿಗೆ ಇಲ್ಲಿಂದ ಫ್ಲೈಟ್ ಹಕ್ಕಿ ಅಲ್ಲಿಂದ ವಾಪಸ್ ಬರ್ತಾರೆ ಅಂದರೆ MLAಗಳೆಲ್ಲ ಅವ್ರ ಹಿಂದೆ ಹೋಗಿ ನಿಂತ್ಕೊಂಡವ್ರು. ಶಿವಕುಮಾರ್ ಅವ್ರಿಗೂ ಗೊತ್ತು, ಅವರ MPನೂ ಇದ್ದರು, ನಮ್ಮ MPನೂ ಆಗಿದ್ರು ಅವರು. ಅವಾಗ MPಗಳಿಗೆ ಒಂದು ಗೌರವ ಇತ್ತು. ಆ ಸಂದರ್ಭದಲ್ಲಿ ಮೂಡಗಿರಿಯಪ್ಪನವ್ರ ಹೆಸರು ಕಾಂಗ್ರೆಸ್ ಪಾರ್ಟಿಯಲ್ಲಿ ಭಾಳ ಪ್ರಮುಖವಾಗಿ, ವಿಶೇಷವಾಗಿ ತುಮಕೂರು ಜಿಲ್ಲೆಗೆ ಸಂಬಂಧಪಟ್ಟಂತೆ ನಾನು ಕೂಡ ಆ ಸಂದರ್ಭದಲ್ಲಿ ಪತ್ರಿಕೆಗಳಲ್ಲೆಲ್ಲ ನೋಡಿದ್ದೀನಿ. ಅವರು ಇವತ್ತು ನಮ್ಮ ಮಧ್ಯೆ ಇಲ್ಲ, ನಾನು ಸಂತಾಪ ಸೂಚನೆ ಮಾಡ್ತಾ ಇದ್ದೀನಿ. ಕೇಶವಮೂರ್ತಿಯವರು ನಮ್ಮ ಪಕ್ಕದ ತಾಲೂಕಿನವರು, ಬೆಂಗಳೂರು ಆನೇಕಲ್ಲವರು. ಹಲವಾರು ಬಾರಿ ಭೇಟಿ ಮಾಡಿದ್ದೀನಿ, ಮಾತಾಡಿದ್ದೀನಿ. ಭಾಳ ಕಡಿಮೆ ಅವಧಿಯಲ್ಲಿ ಅವರು ಶಾಸಕರಾಗಿ ಕೆಲಸ ಮಾಡಿದ್ದಾರೆ. ಇವತ್ತು ನಮ್ಮ ಮಧ್ಯೆ ಇಲ್ಲ, ಅವ್ರಿಗೂ ನಾನು ಸಂತಾಪವನ್ನು ಹೇಳ್ತಾ ಇದ್ದೀನಿ. ಇನ್ನು ವಸಂತ್ ಬಂಗೇರ ಅವರು BJP 2 ಸ್ಥಾನ ಇದ್ದಾಗ ಕೂಡ ಅವರು ನಮ್ಮ ಯಡಿಯೂರಪ್ಪನವ್ರ ಜೊತೆ ಸದಸ್ಯರಾಗಿದ್ದರು. ಆಮೇಲೆ ನಮ್ಮ ಪಾರ್ಟಿ ಬಿಟ್ಟೋದ್ರು.